Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಫ್ರೈಡೇ, ಎಲ್ರಿಗೂ ಹ್ಯಾಪಿ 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 ಫ್ರೈಡೇ. ಇವತ್ತು ನಾನು ಸ್ವಲ್ಪ ಫ್ರೆಶ್ ಫ್ರೆಶ್ ಆಗಿ, ಅಂದರೆ ಲೇಟ್ ಆಯಿತು ಎದ್ದೇಳಕ್ಕೆ, 5:30 ಆಗ್ತಾಯಿದೆ, ಇನ್ನು ಬೆಳಕಾಗಿಲ್ಲ ಹೊರಗಡೆ. ಬಟ್ ಇವತ್ತು ನಾನು ಮಾತಾಡ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ, ಎಲ್ರಿಗೂ ಹ್ಯಾಪಿ ಫ್ರೈಡೇ. ನಮ್ಮ ತಂದೆ ಬೇಗನೆ ಹೋದರು, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಅವರು ಇದ್ದರೆ ಸ್ವಲ್ಪ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಅದಕ್ಕೆ ನಾನು ಮಾತಾಡಲ್ಲ ಯಾವಾಗಲೂ ಬೆಳಗ್ಗೆ ಬೆಳಗ್ಗೆ, ಆಮೇಲೆ ವಾಯ್ಸ್ ಓವರ್ ಕೊಟ್ಕೊತೀನಿ. ಬಟ್ ಇವತ್ತು ನಾನು ಫ್ರೀ ಆಗಿದ್ದೀನಿ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಇವತ್ತು ಹನಿ ನಮಗೆಲ್ಲ ಬಿಟ್ಟು, ಅಂದರೆ ನನಗೆ ಚಿನ್ನಿಗೆ ಬಿಟ್ಟು ಊರಿಗೆ ಹೋಗ್ತಾ ಇದೆ. ಅದು ಒಂದು ಸ್ಯಾಡು. ಅವಳು ಹೋದಾಗ ಒಂದು ಸಾರಿ ನಡಿಯತ್ತು, ಊರಿಗೆ ಹೋಗೋಣ ನಡಿಯತ್ತು, ನನ್ನ ಜೊತೆ ಬಾ ಅತ್ತು ಅಂತಾಳೆ. ಬಟ್ ನನಗೆ ಹೋಗೋಕ್ಕಾಗಲ್ಲ, ಒಂಥರ ಒಳಗಡೆ ಇದಾಗ್ತಾಯಿದೆ. ಯಾಕಂದರೆ ಅವಳಿಗೆ ಡೈಲಿ ಮೀಟ್ ಮಾಡಿಕೊಂಡೇ ಹೋಗೋದು ನಾನು. ಇವತ್ತು ಹೋಗ್ತಾ ಇದ್ದಾಳಂದರೆ ಒಂಥರ ಫೀಲ್ ಆಗ್ತಾಯಿದೆ ನನಗೆ. ಬಂದ್ಬಿಡ್ತಾಳೆ, ಮಂಡೆ ಬಂದ್ಬಿಡ್ತಾಳೆ ಇವತ್ತು ಹೋಗಿ. ಬಟ್ ನನಗೆ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಬಟ್ ಯಾವುದೂ ಕೆಲಸ ಆಗಿಲ್ಲ, ಎಲ್ಲ ಪೆಂಡಿಂಗ್ ಪೆಂಡಿಂಗ್ ಇದೆ. ಇವತ್ತು ನಾನು ಮಾಡ್ತಾ ಇರೋದು ಹೂಕೋಸು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ, ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಚೆನ್ನಾಗಿ ಬ್ರೌನ್, ಲೈಟ್ ಬ್ರೌನ್ ಆಗಿದೆ ಅಲ್ವಾ? ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ.
ಟೈಮು ವೇಸ್ಟ್ ಮಾಡೋದು ಬೇಡ. ಅದು ಅಲ್ಲಿ ಫ್ರೈ ಆಗೋವರೆಗೂ ಇದರಲ್ಲೆಲ್ಲ ಹಾಕ್ಕೊಂಡು ಬಿಡೋಣ. ಪ್ಲೇಟಲ್ಲೇ ಹಾಕ್ತಾಯಿದ್ದೀನಿ ಎಲ್ಲನೂ. ಖಾರ, ಸ್ವಲ್ಪ ಮಸಾಲೆ, ಸ್ವಲ್ಪನೇ. ಇದು ಏನಂದರೆ 1 2 3 ಮಸಾಲ. ಇದು ಈ ಪಲ್ಯಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಇದು ಇದರಲ್ಲೇ ಹಾಕ್ತೀನಿ. ಮ್ಯಾರಿನೇಟ್ ಆಗಬೇಕು ಚೆನ್ನಾಗಿದೆ. ಅದು ಇಲ್ಲ ನನ್ನ ಟೈಮ್ಗೆತ್ತು. ಇದೆ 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 ಇದೆ. ಓ ಎಸ್, ಇದೆ. ಜಾಸ್ತಿ ಆಗೋಯ್ತು, ಇರಲಿ, ನೋರಿ. ಇದು ಕೊತ್ತಂಬರಿ ಸೊಪ್ಪು, ಹೆಂಗೆ ಕಾಣಿಸ್ತಾ ಇದೆ ಅಂತ ನೋಡ್ತೀನಿ. ಇದು ರಾತ್ರಿದಲ್ಲಿ ಚೀಪ್ಸ್ ಕರೆದಿದ್ದೆ ನಾನು, ಸೊ ಹಾಗಾಗಿ ಇದರಲ್ಲೇ ಮತ್ತೆ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಸಿಗ್ತೀನಿ, ಇದಾದಮೇಲೆ ಸಿಗ್ತೀನಿ, ಸ್ವಲ್ಪ ಕೆಲಸ ಮಾಡ್ಕೊಂಡು ಸಿಗ್ತೀನಿ. ಬಾಯ್. ಯಾಕಂದರೆ ಇನ್ನೂ ಏನೂ ಮಾಡಿಲ್ಲ ನಾನು. ಇಷ್ಟೊತ್ತಿಗೆ ನಂದು ಅರ್ಧ ಕೆಲಸ ಆಗ್ತಾ ಇತ್ತು, ಬಟ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ಆಮೇಲೆ ಸಿಗ್ತೀನಿ. ಬಾಯ್.
ಹಾಯ್, ಆ ಕಡೆ ನಂದು ಪಾತ್ರೆ ತೊಳೆಯೋಷ್ಟರಲ್ಲಿ ಈ ಕಡೆ ನನ್ನ ಪಲ್ಯ ಆಯಿತು. ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇದು ಪಾತ್ರೆ ತೊಳೆದ್ಬಿಡ್ತೀನಿ. ಚೆನ್ನಾಗಿದೆ ಅಲ್ವಾ? ಇರಿ, ಆಮೇಲೆ ಸಿಗ್ತೀನಿ. ಬೇಗ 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 ಕೆಲಸ ಮಾಡ್ಕೋಬೇಕು ನಾನು. ವೆಯ್ಟ್, ಸಿಗ್ತೀನಿ.
ನಂದು ಸ್ನಾನ ಇವಾಗಾಯಿತು, ಪೂಜೆ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಅಂದರೂ ಇವತ್ತು ಲೇಟ್ ಆಯಿತು ಎದ್ದಿದ್ದು, ಬಟ್ ಶುಕ್ರವಾರ ದಿವಸ ಎಷ್ಟು ಬೇಗ ಎದ್ರೂ ಕೆಲಸ ಬೇಗ ಆಗೋದೇ ಇಲ್ಲ, ಅದು ಒಂದು. ಏನು ಗೊತ್ತಾ, ಲಾಸ್ಟು ಒಂದು 2 ವೀಕ್ಸ್ ಬ್ಯಾಕು ಏನಾಗಿತ್ತು ಅಂದರೆ, ಇರಿ, ಏನಾಗಿತ್ತು ಅಂದರೆ ಹಿಂಗೆ ಥರ್ಸ್ಡೇ ದಿವಸ ಮಾತಾಡ್ಕೊಂಡು ಕೂತಿದ್ವಿ ನಾನು ನಮ್ಮ ಅತ್ತಿಗೆ. ನಾನೇನಂದೆ, ಯಪ್ಪ ನಾಳೆ ಶುಕ್ರವಾರ, ಯಾಕಾದರೂ ಬರುತ್ತೋ ಶುಕ್ರವಾರ ಅಂತ ಅಂದೆ. ನಾನು ಶುಕ್ರವಾರ ಶುಕ್ರವಾರ ಸ್ಪೆಷಲಿ ನನ್ನ ಫೇವ್ರೆಟ್ ದೇವರಿಗೆ ನಾನು ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ಯಾಕಾದರೂ ಬರುತ್ತೋ ಶುಕ್ರವಾರ ಅಂತ ಅಂದ್ಬಿಟ್ಟೆ. ನಿಜ ನನಗೆ 2 ಶುಕ್ರವಾರ ಕೆಲಸ ಮಾಡೋಕ್ಕೆ ಆಗಿಲ್ಲ, ಸಾರಿ ಪೂಜೆ ಮಾಡೋಕ್ಕೆ ಆಗಿಲ್ಲ ನನಗೆ. ಎಷ್ಟು ಬೇಗ ಎದ್ದಿದ್ದೀನಿ, 4:30ಗೆ ಎದ್ದಿದ್ದೀನಿ. ನಿನ್ನೆ ರಾತ್ರಿ ಏನಂದು ಮಲ್ಕೊಂಡೆ ಗೊತ್ತಾ, ಯಪ್ಪ ದೇವರೇ ತಪ್ಪಾಯಿತು, ನಾನು ಅನ್ಬಾರ್ದಾಗಿತ್ತೆ, ಸಾರಿ ಸಾರಿ ಅಂದೆ ಅಂತ ಅಂದರೆ. ಇವತ್ತು ನೋಡಿ ಅಂದ್ರೂ ನಾನು 5:30ಗೆ ಎದ್ದಿದ್ದೀನಿ ಅಂದರೆ ಆಗ್ತಾಯಿದೆ, ಹಂಗಾಗುತ್ತೆ. ತುಂಬ ಸ್ಟ್ರಾಂಗು ದೇವರವರು. ಹೆಂಗೆ ಫೀಲ್ ಆಗುತ್ತೆ ನನಗಂತೂ, ಹೆಂಗೆ ಫೀಲ್ ಆಗ್ತಾಯಿತ್ತು ಅಂದರೆ ಹಂಗೆ ಯಾಕಾದರೂ ಅನ್ನೋ ಯಾಕಾದರೂ ಅನ್ನೋ ಅನಿಸ್ತಾ ಇತ್ತು. ಆಮೇಲೆ ಸಾರಿ ಕೇಳಿಬಿಟ್ಟೆ ಆವಾಗಲೇ. ಇದು ನಮ್ಮೂರ ಕಡೆದು, ಇಲ್ಲಿ ಚೆನ್ನಾಗಿ ಬರಲ್ಲ ಬೆಂಗಳೂರಲ್ಲಿ ದೀಪ ಬತ್ತಿಗಳು. ನಮ್ಮೂರ ಕಡೆ ಒನ್ ಡೇ ಫುಲ್ ಉರಿಯುತ್ತೆ. ಇಲ್ಲಿದ್ದು ಹಿಂಗೆ ಹಚ್ಬಿಟ್ಟು ಹೋದ್ವಾ ಮತ್ತೆ ಹಂಗೆ ಇದಾಗುತ್ತೆ, ಇಲ್ಲಿ ಸರಿ ಇರಲ್ಲ ಬತ್ತಿಗಳು. ನಮ್ಮೂರ ಕಡೆ ಸೂಪರಾಗಿರುತ್ತೆ. ಎನಿ ಕಂಡೀಷನ್ ನಾನಿವತ್ತು ಈ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು, ಎಷ್ಟೇ ಕೆಲಸ ಇದ್ರೂ ಮಾಡೇ ಮಾಡ್ತೀನಿ.
ಸರಿ, ಇದೆಲ್ಲ ಮಾಡಿಬಿಟ್ಟು ಸಿಗ್ತೀನಿ. ನಿಮಗೂ ಬೋರ್ ಆಗುತ್ತೆ, ನೋಡಿದ್ದೆ ನೋಡಿ ನೋಡಿದ್ದೆ ನೋಡಿ ಅಲ್ವಾ? ಏನು ಪೂಜೆ ಮಾಡೋದು ತೋರಿಸ್ತಾಳೆ, ಅಡುಗೆ ಮಾಡೋದು ಮಾಡ್ತಾಳೆ ಅಷ್ಟೇ. ವೆರೈಟಿ ವೆರೈಟಿ ಏನು ನಾನೇನು ಮಾಡೋದಿಲ್ಲ, ಏನು ಮಾಡಲಿ ಅಲ್ವಾ? ಪೂಜೆ ಮಾಡಿಬಿಟ್ಟು ಸಿಗ್ತೀನಿ, ಬಾಯ್. ಅರ್ಜೆಂಟಾಗಿ ಚೆನ್ನಾಗಿ ಪೂಜೆ ಮಾಡಿದ್ದೀನಿ ನೋಡಿ ನಾನು. ಇವಾಗ ನಾನು ರೆಡಿ ಆಗಬೇಕು, ಬೇಗ ಬೇಗ ಸಿಗ್ತೀನಿ, ಬಾಯ್. ನೋಡಿ ನನ್ನ ಕೆಲಸ ಆಯಿತು. ಇವಾಗ ಇರಿ ಸ್ಟ್ಯಾಂಡ್ ಹಚ್ತೀನಿ. ನನ್ನ ಕೆಲಸ ಇವಾಗ ಆಯಿತು. ಇವಾಗ ರೆಡಿ ಆಗ್ತಾ ಇದ್ದೀನಿ ನಾನು. ರೆಡಿ ಆಗೋದೇನಿಲ್ಲ ನಂದು.
ಜಸ್ಟ್ ಒಂದು ಬೊಟ್ಟು ಅಷ್ಟೇ ನಂದು ಯಾವಾಗಲೂ ಡೈಲಿ. ಏನೋ ರೇರ್ ನಾನು ರೆಡಿ ಆಗಬೇಕು ಅಂದರೆ ರೇರ್ ಇರುತ್ತೆ, ನಾನು ಯಾವಾಗಲೂ ಡೈಲಿ ರೆಡಿ ಆಗಲ್ಲ. ಜಸ್ಟ್ ಒಂದು ವಾಸ್ಲೈನ್ ಅಷ್ಟೇ, ಒಂದು ಬೊಟ್ಟು ಒಂದು ವಾಸ್ಲೈನ್ ಅಷ್ಟೇ ಇರುತ್ತೆ ನಂದು ಯಾವಾಗಲೂ. ಕೆಲಸ ಎಲ್ಲ ಆಯಿತು ನಂದು. ಚಿನ್ನಿ ಒಳಗಡೆ ಬೆಡ್ಶೀಟ್ ಎಲ್ಲ ನೀಟ್ ಮಾಡಿದ್ಲು ಅವಳು ಆವಾಗಲೇ. ಇನ್ನು ಇದೆಲ್ಲ ಕೆಲಸ ಆಯಿತು, ಇದು ಕೆಲಸ ಆಯಿತು ಫುಲ್ಲು ಹೊರಗಡೆದು. ಇನ್ನು ನಾನು ಅಷ್ಟೇ. ಶುಕ್ರವಾರ ಇವತ್ತು ಊಟ ತಿನ್ನಲ್ಲ, ಮಧ್ಯಾಹ್ನ ಸಂಜೆ ತಿಂತೀನಿ, ಊಟ ಸಂಜೆ ಮಾಡ್ತೀನಿ. ಸೊ ಹಾಗಾಗಿ ನಂದೆಲ್ಲ ಕೆಲಸ ಮುಗೀತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ನಿಮಗೂ ಸರ್ಪ್ರೈಸು, ನನ್ನ ಚಿನ್ನಿಗೂ ಸರ್ಪ್ರೈಸು. ಯಾಕಂದರೆ ಅದು ತುಂಬ ದಿವಸ ಪಾಪ ಅವಳು ಎಲ್ಲೋ ನಾನು ಹೇಳಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ನಿಜ ಬೆಲ್ ಐಕನ್ನ ಹಿಟ್ ಮಾಡಿಕೊಂಡು ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ next video interesting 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 ಆಗೋದಿದೆ. ಚಿನ್ನುಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ನಾನು. ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ಬಾಯ್ ಬಾಯ್ ಎಲ್ರಿಗೂ. Happy Friday once again.